ವೈಶಾಖ ಪ್ರೆಗ್ನೆಂಟ್ ಅಲ್ಲ ಅಂತ ಈಗ ಸ್ವಲ್ಪವೇ ಡೌಟ್ ಬರ್ತಾ ಇದೆ. ಕಣ್ಣ ಮುಚ್ಚಲು ಆಟ ಆಡ್ತಿದ್ದಾಳ, ನಾಟಕ ಮಾಡ್ತಿದ್ದಾಳ, ಎರಡು ಮುಖ ಇಟ್ಕೊಂಡು ಓಡಾಡ್ತಿದ್ದಾಳ ಅಂತ ಇದೀಗ ಚಾರಿಗೆ ಸ್ವಲ್ಪ ಡೌಟ್ ಬರ್ತಾ ಇದೆ. ಸೊ ಹೀಗಾಗಿ ಒಬ್ಬಳೆ ನಿಂತ್ಕೊಂಡು ಯೋಚನೆ ಮಾಡ್ತಾ ನಿಂತ್ಕೊಂಡಿದ್ದಾಳೆ. ವೈಶಾಖ ಯಾಕೆ ಅಂದ್ರೆ ಅಕ್ಕ ಯಾಕೆ ಎರಡೆರಡು ಸತಿ ಸ್ನಾನನ ಮಾಡಿದ್ದಾಳೆ, ನಿಜಕ್ಕೂ ಏನ್ ನಡೀತಾ ಇದೆ ಇಲ್ಲಿ, ಏನಾದ್ರು ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದಾಳ ಅಂತ ಈಗ ಸ್ವಲ್ಪ ಚಾರುಗೆ ಡೌಟ್ ಬರ್ತಿದೆ. ಯಾಕಂದ್ರೆ ಅಕ್ಕೆ ಒಂದು ಅಂದ್ರೆ ವೈಶಾಖ ನಡವಳಿಕೆ ವಿಪರೀತ ಆಗಿದೆ, ಜೊತೆಗೆ ಇಮಿಡಿಯೇಟ್ ಬದಲಾವಣೆಗಳಾಗಿದೆಯಲ್ಲ. ಸೊ ಹೀಗಾಗಿ ಚಾರುಗೆ ನಂಬಕ್ಕೆ ಆಗ್ತಾ ಇಲ್ಲ. ಫಸ್ಟಿಗೂ ಕೂಡ ನಂಬಲಿಲ್ಲ, ಆ ನಂತರ ನಂಬಕ್ಕೆ ಶುರು ಮಾಡಿದ್ದಾಳೆ. ನಂತರ ರಾಮಾಚಾರಿ ಆಗಿರ್ಬೋದು, ಕಿಟ್ಟಿ ಎಲ್ಲರೂ ಕೂಡ ನಂಬಿರ್ತಾರೆ. ಆದ್ರೆ ಒಂದು ವಿಚಾರ ಅಸಲಿಗೆ ಗೊತ್ತಿರುವುದು ಕೇವಲ ಆಚಾರ್ಯರಿಗೆ. ಆಚಾರ್ಯರಿಗೆ ಬ್ಲಾಕ್ ಮೇಲ್ ನ ಮಾಡಿ ಈ ರೀತಿಯೆಲ್ಲ ಒಂದು ನಾಟಕಗಳನ್ನ ಮಾಡ್ತಾ ಇರೋದು ವೈಶಾಖ. ಪಾಪ ಅವ್ರಿಗೂ ಕೂಡ ಸತ್ಯವನ್ನ ಹೇಳಕ್ ಆಗ್ತಿಲ್ಲ. ಸೊ ಹೀಗಾಗಿ ಹಾಗೆ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ವೈಶಾಖ ಆಡಿದ್ದ ಆಟ ಆಗ್ಬಿಟ್ಟಿದೆ. ಮನೆಯವ್ರಿಗಂತೂ ಇನ್ನ ಕೂಡ ವಿಚಾರ ಗೊತ್ತಿಲ್ಲ. ವಿಚಾರ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ. ಪಾಪ ವೈಶಾಖ ಈ ರೀತಿ ಎಲ್ಲ ಒಂದು ನಾಟಕವನ್ನ ಮಾಡ್ಕೊಂಡು ಏನಕ್ಕೆ ಈ ರೀತಿ ಮಾಡ್ತಾಳೋ ಗೊತ್ತಿಲ್ಲ. ಒಂದು ಸತಿ ಒಂದು ಬುದ್ಧಿಯನ್ನ ಕಲ್ತಿದ್ದಾಳೆ ಅಂದ್ರೆ ಶಿಕ್ಷೆಯನ್ನು ಕೂಡ ಅನುಭವಿಸ್ತಾಳೆ, ಆದ್ರೂ ಕೂಡ ಮತ್ತೊಮ್ಮೆ ಕೆಟ್ಟ ಕೆಲಸವನ್ನ ಮಾಡ್ತಿದ್ದಾಳೆ. ಯಾರಿಗೂ ಕೂಡ ಗೊತ್ತಿಲ್ಲ. ಚಾರು ಅಂತೂ ಪಾಪ ವೈಶಾಖ ಮೇಲೆ ತುಂಬಾನೇ ವಿಶ್ವಾಸವನ್ನ ಇಟ್ಕೊಂಡಿದ್ದಾಳೆ, ನಂಬಿಕೆ ಇಟ್ಕೊಂಡಿದ್ದಾಳೆ, ಬದಲಾಗಿದ್ದಾಳೆ ಅಂತ ಆಕೆ ಅನ್ಕೊಂಡಿದ್ದಾಳೆ. ಆದ್ರೂ ಬದಲು ಆಗಿಲ್ಲ, ಏನೂ ಇಲ್ಲ, ಬೇಕು ಬೇಕು ಅಂತ ನಾಟಕವನ್ನ ಮಾಡ್ತಾ ಇರೋದು.